ನಮ್ಮ ಶರಣವೇದಿಗೆಯವ್ರ ಮಾತು ಎಲ್ಲರೂ ಕೇಳಬೇಕು. ನಾವಂತೂ ಅದ್ರ ಮಾತು ಕೇಳಿ ಸಮಾಧಾನ ಆಗೋದಿಲ್ಲ ಅಂತ ಹೇಳಿ ಮಾತಾಡಂತ ಹೇಳಿದೆ. ಬಹಳ ಚೆನ್ನಾಗಿ ಮಾತಾಡಿದ್ರು. ನಿಮ್ಮ ಸಂಗಟ ನಾವಿರ್ತೀವಿ, ನಮ್ಮ ಸಂಗಟ ನೀವಿರಪ್ಪ ಮಾತು ಸಾಮಾನ್ಯ ಮಾತಲ್ಲ, ಎಲ್ಲರೂ ಹೇಳುವಂತ ಮಾತಲ್ಲ, ಅದು ವಿಶೇಷ. ಆಮೇಲೆ ನೀವು ಈ ಭಾಗದ ಶಾಸಕರು ಮತ್ತು ಸಚಿವರನ್ನು ಪಡೆದದ್ದು ನೀವು ಅದೃಷ್ಟವಂತರು. ಯಾಕಂದ್ರೆ ಅಂತ ಶಾಸಕರು ಮತ್ತು ಸಚಿವರು ಸಿಗೋದು ಬಹಳ ಕಡಿಮೆ. ಅವರು ನಿಮ್ಮಂತಾರೆ ಎಲ್ಲರ ಸಂಗಟ ಈಗ ನೋಡ್ರಿ, ಸಾಹೇಬ್ ಜಾನಿ ಎಷ್ಟು ಪ್ರೀತಿ ವಿಶ್ವಾಸ ವ್ಯಕ್ತಪಡಿಸ್ತಾನೆ. ಅದನ್ನ ಮಾತಿನಾಗ ಒಂದು 10 ಇಲ್ಲ 20 ಸಾರಿ ದರ್ಶನಾಪುರ ಸಾಹೇಬ್ರ ಹೆಸರು. ಯಾಕಂದ್ರೆ ಅವರಿಗೆ ಆತ್ಮೀಯತೆ ಅಷ್ಟಲ್ಲ. ಅಥವಾ ದರ್ಶನಾಪುರ ಎಷ್ಟೇ ಇದ್ರು ಅಷ್ಟೇ ಸರಳ ಜೀವಿಯಾನ. ಮತ್ತೆ ಇಂಥ ಸಾಹೇಬ್ ಜಾನಿ ಅಂತವ್ರಿಗೆ ಎಲ್ಲರಿಗೂ ಪ್ರೀತಿ ಪಾತ್ರರಾಗ್ಯಾನಂತೆ. ಇವತ್ತಿಲ್ಲಿ ಎಷ್ಟು ಸಲ ಆರಿಸಿ ಬರ್ಲಾಗತ್ತಾನೆ ಮತ್ತು ಸಚಿವ ಆಗ್ಲಾಗತ್ತಾನೆ. ತಾವೆಲ್ಲರೂ ಬರೇ ಶಾಸಕರು ಶಾಸಕರು ಅಂತ ಹೇಳ್ತೀರಿ, ಅದಲ್ಲ. ಈಗ ಅವ್ರು ಸಚಿವರಿದ್ದಾರೆ, ಅವ್ರ ಹೆಸರು ದಯಮಾಡಿ ಸಚಿವರಂತ ತಗೋಬೇಕು. ಯಾಕಂದ್ರೆ ಸಚಿವರಾಗೋದಂದ್ರೆ ಹುಡುಗಾಟಿಗೆ ಅಲ್ಲ, ನಾಲ್ಕಾರು ಸಲ ಆರಿಸ್ಕೊಂಡ್ರೆ ಆಗೋದಿಲ್ಲ. ಅವರು ನಿಮ್ಮೆಲ್ಲರೂ ಪ್ರೇಮ ವಿಶ್ವಾಸ ಆದಂತೆ ಬರ್ಲಾಗತ್ತಾರೆ. ಅದು ಹೆಚ್ಚಿನ ಬಹುಮತದಿಂದ ಆರಿಸಿ ಬರ್ತಾರೆ. ಅದಕ್ಕೆ ಅವ್ರಿಗೆ ಮುಂದಿಂದ ಜರ ಸಚಿವರು ಅಂತೇಳಿ ಮಾತಾಡ್ರಿ, ಬರೀ ಶಾಸಕರಂತ ಇದೇ ಇರ್ತಾರೆ ನಿಮ್ ಸಂಗಟ. ಅದು karnataka ರಾಜ್ಯ ಸರ್ಕಾರ, ನಮ್ಮ ಸರ್ಕಾರ ಅವ್ರಿಗೆ ಸಚಿವರು ಮಾಡ್ಯದ.
ವಿಕಲಚೇತನ ಗೌರವ ಸಮರ್ಪಣೆಯನ್ನು ನೀಡಿದ್ದೇವೆ ಎನ್ನುವಂತ ವಿಚಾರವನ್ನು ತಿಳಿಸಿದ್ದಾರೆ. ಈಗ ನೇರವಾಗಿ ಕಾರ್ಯಕ್ರಮಕ್ಕೆ ಬರಲಾಗ್ತದೆ. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು
ವಿಶ್ವ ಅಂಗವಿಕಲರ
ಒಂದು ವಿಶೇಷವಾದಂತಹ ಸತ್ಕಾರವನ್ನು ಪಡ್ತಾ ಇದ್ದಾರೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ದಯವಿಟ್ಟು ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ವಿಶೇಷವಾಗಿ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಂಡು ಬಹುಶಃ ತಮ್ಮ ಮಗುವಿನ ಆಸ್ಪತ್ರೆ ಖರ್ಚಿಗಾಗಿ ಪರದಾಡ್ತಾ ಇದ್ದಾರೆ. ಯಾರು ಅನೇಕ ಹೋರಾಟಗಳನ್ನು ಮಾಡುವುದರ ಮುಖಾಂತರ ರಾಜ್ಯದಲ್ಲಿ ಅತಿ ಹೆಚ್ಚು ತ್ರಿಚಕ್ರ ವಾಹನಗಳನ್ನು ಶಹಾಪುರ್ ನಗರದಲ್ಲಿ ನೀಡಿರುವಂತದ್ದು ಕೀರ್ತಿ ಸಾಹೇಬ್ ಜಾನಿ ಅವರಿಗೆ ಸಲ್ತದೆ. UDID ಕಾರ್ಡ್ಗಳನ್ನು ಬೋಗಸ್.